Angels, welcome to Uzbekistan. Uzbekistan ದೇಶದ ಸಮರ್ಕಂಡ್ ಸಿಟಿಗೆ ಸ್ವಾಗತ ಸುಸ್ವಾಗತ. ಬನ್ನಿ ಉಜ್ಬೇಕಿಸ್ತಾನ್ನ ಎಕ್ಸ್ಪ್ಲೋರ್ ಮಾಡೋಣ. ಬರ್ತೀರಾ ತಾನೇ ನನ್ನ ಜೊತೆ? ನನಗೆ ಅಬುಧಾಬಿಯಿಂದ ಸಮರ್ಕಂಡ್ಗೆ ಈ ವಿಜ್ ಏರಲ್ಲಿ ಚೀಪೆಸ್ಟ್ ಫ್ಲೈಟ್ ಸಿಕ್ತು. ಫ್ಲೈಟ್ ಚಾರ್ಜಸ್ ಬಂದು ಎರಡು ಸಾವಿರ ರೂಪಾಯಿ ಆಯಿತು. ಬಟ್ ಮಧ್ಯರಾತ್ರಿ ಈ ದೇಶದಲ್ಲಿ ಬಿಟ್ಬಿಟ್ರು, ಫ್ಲೈಟ್ನೇ ಕ್ಯಾನ್ಸಲ್ ಮಾಡಿದ್ದಾರೆ. ಏನಾಯ್ತಪ್ಪ, ಎಲ್ರಿಗೂ ನೋಡಿ ಕೊಡ್ತಾ ಇದ್ದಾರೆ, ಅವ್ರವ್ರ ರೂಮ್ನ ಡಿಸ್ಟ್ರಿಬ್ಯೂಟ್ ಮಾಡಿ ಎಲ್ಲರೂ ಹೋಗ್ತಿದ್ದಾರೆ. ಫೈವ್ ಸ್ಟಾರ್ ಹೋಟೆಲಲ್ಲಿ and free visa with free transit visa. So welcome to Yas Island vlog angels. So ಈ ಐಲ್ಯಾಂಡಲ್ಲಿ ಒಂದು ಸಿಂಗಲ್ ರುಪಿನೂ ಖರ್ಚು ಮಾಡದೆ ನಾನು ಎಲ್ಲ ಟೂರಿಸ್ಟ್ ಅಟ್ರಾಕ್ಷನ್ಸ್ನ ಈ ಫ್ರೀ ಎ ಸಿ ಶಟಲ್ ಬಸ್ಸಲ್ಲೇ ಎಕ್ಸ್ಪ್ಲೋರ್ ಮಾಡ್ತೀನಿ. ಸೊ ಯಾಸ್ ಐಲ್ಯಾಂಡ್ಗೆ ಅಂತಲೇ ಏನಿಲ್ಲ ಅಂದರೂ ಎರಡು ದಿನ ಇಡಬೇಕನ್ಸುತ್ತೆ. ಸಿ ವರ್ಲ್ಡ್ ಇದೆ, ಅಕ್ವಾ ಪಾರ್ಕ್ ಇದೆ, ಡಿಸ್ನಿ ಥೀಮ್ ಪಾರ್ಕ್ ಥರ ವಾರ್ನರ್ ಬ್ರೋಸ್ ಥೀಮ್ ಪಾರ್ಕ್ ಇದೆ, ಫೆರಾರಿ ವರ್ಲ್ಡ್ ಇದೆ, ಯಾಸ್ ಮಾಲ್ ಇದೆ. ಆ್ಯಂಡ್ ಈ ಐಲ್ಯಾಂಡಿಗೆ ಬರಬೇಕು ಅಂದರೆ ಸಮುದ್ರದ ಒಳಗಿಂದ ಬರ್ತೀವಿ. ಆಮೇಲೆ ಸರ್ಕ್ಯೂಟ್ ರೇಸ್ ಟ್ರ್ಯಾಕ್ ಇದೆ. ನೀವು ನೋಡ್ತಾ ಇದ್ದೀರಾ fastest roller coaster in the world ಅಬುಧಾಬಿಯಲ್ಲಿರೋದು Ferrari world. ನೋಡ್ರಿ, ಈ ಫೆರಾರಿ ವರ್ಲ್ಡ್ ಮೇಲಾದ ಆಗಿದೆಯಲ್ಲ ಫೆರಾರಿ ಸಿಂಬಲ್ಲು, ಆ ರೆಡ್ ಕಲರ್ದು ಗೂಗಲ್ ಮ್ಯಾಪ್ಸ್ ಇಂದ ರೋಡೇ ಕಾಣಿಸಲ್ಲ, ಆದ್ರೆ ಈ ಸಿಂಬಲ್ ಸಖತ್ತಾಗ್ ಕಾಣುತ್ತೆ. ಡಿಸ್ನಿ ಲ್ಯಾಂಡ್ ತರ ಅಬುಧಾಬಿಲಿ ವಾರ್ನರ್ ಬ್ರೋಸ್ದು, ಈ ಟಾಮ್ ಅಂಡ್ ಜೆರಿ ವಾರ್ನರ್ ಬ್ರೋಸ್ದು ಯಾವ್ದ್ಯಾವ್ದು ಕಾರ್ಟೂನ್ ಆಕ್ಟಿವಿಟೀಸ್ ಇದೆ. ಸೊ ಆ ಥೀಮ್ದು ಥೀಮ್ ಪಾರ್ಕ್ ಇದು. ಡೈರೆಕ್ಟ್ ಆಗಿ ಏರ್ಪೋರ್ಟ್ ಇಂದಾನೇ ಯಾಸ್ ಮಾಲ್ಗೆ ಫ್ರೀ ಶಟಲ್ ಬಸ್ ಇದೆ. ಅಂಡ್ ಎಂಟೈರ್ ಐಲ್ಯಾಂಡ್ ಸುತ್ತ ಫ್ರೀ ಶಟಲ್ ಬಸ್ಸು. ನೀವು ಯಾವುದೇ ರೀತಿ ಒಂದ್ ರೂಪಾಯಿ ಖರ್ಚು ಮಾಡ್ಕೊಳಂಗಿಲ್ಲ. ರಿಸ್ಕ್ ತಗೊಂಡು ನಾನು ಇವಾಗ ಈ ಯಾಸ್ ಐಲ್ಯಾಂಡ್ ಎಕ್ಸ್ಪ್ಲೋರ್ ಮಾಡಕ್ ಬಂದಿದ್ದೀನಿ. ಯಾಕಂದ್ರೆ ನಿಮಗೆ ಗೊತ್ತಿರೋ ಹಂಗೆ ಫ್ಲೈಟ್ ಕ್ಯಾನ್ಸಲ್ ಆಗಿ ನಾನು ಈ ಯಾಸ್ ಐಲ್ಯಾಂಡಿಗೆ ಬರ್ಬೇಕಾಯ್ತು ಏರ್ಲೈನ್ಸ್ ಕಡೆಯಿಂದ ಈ ಫೈವ್ ಸ್ಟಾರ್ ಹೋಟೆಲ್ಗೆ. ಇವಾಗ ಬ್ರೇಕ್ಫಾಸ್ಟ್ ಟೈಮ್ಗೆ ಆಲ್ರೆಡಿ ಬಸ್ ಬಂದು ವೆಯ್ಟ್ ಮಾಡ್ತಾ ಇತ್ತು ಏರ್ಪೋರ್ಟಿಗೆ ಕರ್ಕೊಂಡು ಹೋಗೋದಕ್ಕೆ. ಬಟ್ ನಂದು ಫ್ಲೈಟ್ ಇರೋದು ಎರಡೂವರೆಗಲ್ವಾ, ಸೊ ನಾನು ಆಗಿದ್ದಾಗೋಗ್ಲಿ ಅಂತ ರಿಸ್ಕ್ ತಗೊಂಡು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಎಕ್ಸ್ಪ್ಲೋರ್ ಮಾಡೋಣ ಅಂತ ನಮ್ಮ ಹೋಟೆಲ್ ಮುಂದೆನೇ ಈ ಶಟಲ್ ಬಸ್ ನಿಂತಿತ್ತು. ಆ ಬಸ್ ಹತ್ತದ, ಈ ಬಸ್ ಹತ್ತದ, ಆ ಬಸ್ ಹತ್ತದ, ಈ ಬಸ್ ಹತ್ತದ ಅಂತ ಯೋಚನೆ ಮಾಡ್ತಿದ್ದೆ. ದೇವ್ರ ಮೇಲೆ ಭಾರ ಹಾಕಿ ಫ್ರೀ ಶಟಲ್ ಬಸ್ ಹತ್ತಿ ಎಷ್ಟಾಗುತ್ತೋ ಅಷ್ಟು ಇನ್ ಒನ್ ಅವರ್ ಇದೆ, ಅರ್ಧ ಗಂಟೆ ಆಗೇ ಹೋಯ್ತು. ಇನ್ ಒನ್ ಅವರಲ್ಲಿ ತೋರಿಸ್ತೀನಿ. ನಾನು ಇನ್ ಪರ್ಸನ್ ಒಂದು ಯಾವ್ದಾದ್ರು ಜಾಗನ ವಿಸಿಟ್ ಮಾಡ್ತೀನಿ. ಇದೇನು ಸುಮಾರಾಗಿರೋ ಶಟಲ್ ಬಸ್ ಅಲ್ಲ, ದೊಡ್ಡದಾಗೇ ಇದೆ. ಅಂದ್ರೆ ಒಂದ್ ಮೇನ್ ದೊಡ್ಡ ಬಸ್ಕಿನ್ನ ಚಿಕ್ಕದು. ಅಂಡ್ ಏನ್ ಗೊತ್ತಾ, ಈ ಬಸ್ಸು ಬರೀ ನಾವ್ ಹೇಳಿದ ಕಡೆ ನಿಲ್ಸುತ್ತೆ ಅಂತಲ್ಲ, ಪ್ರತಿಯೊಂದು ಟೂರಿಸ್ಟ್ ಡೆಸ್ಟಿನೇಷನ್ ಏನೇನಿದೆ ಯಾಸ್ ಐಲ್ಯಾಂಡು, ಸೊ ಯಾಸ್ ಐಲ್ಯಾಂಡ್ ಪ್ರತಿಯೊಂದ್ ಕಡೆನೂ ನೋಡ್ಸುತ್ತೆ. ಇಲ್ಲಿ ನೋಡಿ, ಇದು ಆಕ್ವಾ ವರ್ಲ್ಡು, ಅದ್ರ ಮುಂದೆನೆ ಫೆರಾರಿ ವರ್ಲ್ಡ್. ನೋಡ್ರಿ ಫೆರಾರಿ ವರ್ಲ್ಡು. ಈ ಫೆರಾರಿ ವರ್ಲ್ಡ್ ಅಲ್ಲಿ ಎಂತೆಂತ ಕಾಸ್ಟ್ಲಿಯೆಸ್ಟ್ ಕಾರ್ಗಳಿದೆ ಗೊತ್ತಾ. ಕಾರ್ಗಳ ಜೊತೆ ಈ roller coaster ride main attraction. ಈಗ ಫೆರಾರಿ ವರ್ಲ್ಡ್ ಒಳಗಡೆನೆ ನಮ್ ಬಸ್ ಹೋಗ್ತಾ ಇರೋದು.
Shuttle bus ನೋಡಿ, ಬಸ್ ಖಾಲಿ ಆಯ್ತು. ಎಲ್ಲರೂ ಆಲ್ಮೋಸ್ಟ್ ಮೇನ್ ಮೇನ್ ಸ್ಟಾಪಲ್ಲಿ ಇಳ್ಕೊಂಡ್ಬಿಟ್ರು. ನಾನು ಯೋಚನೆ ಮಾಡ್ತಾ ಇದ್ದೀನಿ ಎಲ್ಲಿ ಇಳ್ಕೊಂಡ್ಲಿ ಅಂತ. ನೋಡಿ ನೋಡಿ ರೋಲರ್ ಕೋಸ್ಟರ್, ಅಬ್ಬಾ ಹೆಂಗೆ ಏಂಜಲ್ಸ್ ತ್ರೀ ಫಿಫ್ಟಿ ಕಿಲೋಮೀಟರ್ ಸ್ಪೀಡಲ್ಲಿ ರೋಲರ್ ಕೋಸ್ಟರು, ಕ್ರೇಜಿ ಅಲ್ವಾ? ಯಪ್ಪ, ಯಾರಾದ್ರೂ ಹಾರ್ಟ್ ವೀಕ್ ಇತ್ತಿರೋರು ಹತ್ಬಿಟ್ರೆ ಹೋಗೇ ಬಿಡುತ್ತೆ ಅವ್ರದ್ದು ಹಾರ್ಟ್. ಹಾರ್ಟ್ ಅಲ್ಲ ಜೀವ. ನೋಡ್ರಿ ಫೆರಾರಿ ವರ್ಲ್ಡ್. ನಾನಿವಾಗ ಯಾಸ್ ಮಾಲ್ಗೆ ಹೋಗ್ತಿದ್ದೀನಿ. ಯಾಸ್ ಮಾಲ್ ಇಂದನೂ ಫೆರಾರಿ ವರ್ಲ್ಡ್ಗೆ ಡೈರೆಕ್ಟ್ ಎಂಟ್ರಿ ಇದೆ. ಬಸ್ ಇವಾಗ ಎಳ್ಕೋಬೇಕು. ನೋಡಿ ಇದೇ ಮೇನ್ ಯಾಸ್ ಐಲ್ಯಾಂಡ್. ಇವಾಗ ಫೆರಾರಿ ವರ್ಲ್ಡ್ ನೋಡಿ, ಇದು ರೆಡ್ ಕಲರ್ದು ಏನ್ ಕಾಣ್ತಾ ಇದೆ, ಸೊ ಅದೇ ಇದು ಫೆರಾರಿ ವರ್ಲ್ಡ್. ನಾನೀಗ ಇಲ್ಲೇ ಇದ್ದೀನಿ. ಸೊ ಈ ಎಂಟೈರ್ ಯಾಸ್ ಲ್ಯಾಂಡ್ ಅಲ್ಲಿ ಪ್ರತಿಯೊಂದು ಸ್ಟಾಪ್ಸ್ ಇದೆ, ಟೂರಿಸ್ಟ್ ಡೆಸ್ಟಿನೇಷನ್ ಆಕ್ಚುಲಿ. ನೋಡಿ ಹಿಲ್ಟನ್ ಹೋಟೆಲ್ಲು, ಆ hotel, Ferrari world, sea world, Yas Plaza hotels, sea world. ನಾವ್ ಯಾವ ಹೋಟೆಲ್ ಹೇಳ್ತೀವಿ ಆ ಹೋಟೆಲ್ ಇರುತ್ತೆ. ಸೊ ಪ್ರತಿಯೊಂದಕ್ಕೂ ಟೈಮಿಂಗ್ಸ್ ಕೂಡ ಇದೆ. ಇದೇ ಯಾಸ್ ಐಲ್ಯಾಂಡ್ಗೆ ಈ ತರಾನೇ ಇರುತ್ತೆ ವೈಟು ಅಂತ ಹೇಳಿ. ಒಂದು ರೂಪಾಯಿಯು ಖರ್ಚು ಮಾಡಂಗಿಲ್ಲ. ನಾನಿವಾಗ ನಿಂತಿದ್ದೀನಿ, ನನ್ನ right side Yas famous Yas mall ಇದೆ, ನನ್ನ ಲೆಫ್ಟ್ ಸೈಡು ಇನ್ನು ಫೇಮಸ್ ಫೆರಾರಿ ವರ್ಲ್ಡ್ ಇದೆ. ನಿಮ್ಮನ್ನ ಈ ಕಡೆ ಕರ್ಕೊಂಡು ಹೋಗ್ಲಾ, ಈ ಕಡೆ ಕರ್ಕೊಂಡು ಹೋಗ್ಲಾ? <laughs> ಸೊ ಫ್ರೀಯಾಗಿ ನೋಡಕ್ ಇರೋದು ಅಂದ್ರೆ ಮೇನ್ ಅಟ್ರಾಕ್ಷನ್ ಬಂದ್ಬಿಟ್ಟು ಈ ಯಾಸ್ ಮಾಲು. ಅಬುಧಾಬಿಯಲ್ಲಿ ಒಂದು ಸ್ಟ್ರಿಕ್ಟ್ ರೂಲ್ಸ್ ಇದೆ ಎಂಟೈರ್ ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಲ್ಲಿ. ಯಾರ್ದು ಪರ್ಮಿಷನ್ ಇಲ್ಲದೆ ಇಲ್ಲಿನ ಸಿಟಿಸನ್ಗಳನ್ನ ವಿಡಿಯೋ ಮಾಡೋ ಹಂಗಿಲ್ಲ. ಪ್ರತಿಯೊಂದು costliest brand, brand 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 ಅಂತೀವಲ್ಲ, ಯಾ ಕೇಳದೆ ಇಲ್ದಿರೋ ಫೇಮಸ್ ಬ್ರ್ಯಾಂಡ್ಗಳು ಎಲ್ಲ ಅಂಗಡಿಗಳು ಈ ಎಸ್ಪೆಷಲಿ ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಲ್ಲಿರೋ ಎಲ್ಲ ಮಾಲ್ಗಳಲ್ಲೂ ಸಿಗುತ್ತೆ. ಈ ಎಸ್ ಮಾಲಲ್ಲಂತೂ ಎಲ್ಲಾನು ಸಿಗುತ್ತೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಕೋಸ್ಟರ್, ರೋಲರ್ ಕೋಸ್ಟರ್ ರೈಡ್ ಹೋಗ್ತಿದೆ. ಅದು ಹೋಗೋ ಸ್ಪೀಡ್ ಎಷ್ಟು ಹೇಳಿ? ಹತ್ತತ್ರ three fifty kilometre per hour ಸ್ಪೀಡಲ್ಲಿ ಹೋಗುತ್ತೆ ಅದು. ವರ್ಲ್ಡ್ಸ್ ಫಾಸ್ಟೆಸ್ಟ್ ರೋಲರ್ ಕೋಸ್ಟರು. ಯಪ್ಪ, ಹೋಟೆಲ್ ಮುಂದೆನೆ ಬಂದ್ಬಿಟ್ಟೆ ಇನ್ನೇನು ನೋಡಿ, ಇದೇ ಹೋಟೆಲ್ಲು. ಸೊ ನಾನು ಬಸ್ ಇರುತ್ತಾ, ಯಾಕಂದ್ರೆ ಇವಾಗ ಟೈಮ್ ಬಂದು ಹನ್ನೆರಡುವರೆ, ಬಸ್ ಇರುತ್ತಾ? ಇನ್ ಕೇಸ್ ಬಸ್ ಇದ್ರೆ ಸೀದಾ ಬಸ್ಸಲ್ಲಿ ಹೋಗ್ಬಿಡೋಣ ಅಂತ ಅನ್ಕೊಂಡು ಬಂದೆ, ಬಟ್ ಬಸ್ ಹೋಗ್ಬಿಟ್ಟಿದೆ. ಸೊ ಇವಾಗ ನಾನು ಕ್ಯಾಬ್ ಬುಕ್ ಮಾಡ್ಕೊಂಡಿದ್ದೀನಿ. ಟ್ಯಾಕ್ಸಿಲಿ ಸೀದಾ ಏರ್ಪೋರ್ಟ್ ಟರ್ಮಿನಲ್ ಒನ್ಗೆ ನಾನೇ ನನ್ನ ಓನ್ ಖರ್ಚಲ್ಲಿ ಹೋಗ್ತಾ ಇದ್ದೀನಿ. So finally tata bye bye to Yas Islands. ನಾನು ಟ್ಯಾಕ್ಸಿಲಿ ಹೋಗ್ತಿದ್ದೀನಲ್ಲ, ಈಗ ನಾನು ಸಮುದ್ರದ ಒಳಗಡೆ ಈ ಬ್ರಿಡ್ಜಲ್ಲಿ ಹೋಗ್ತೀನಿ. I mean ಇವಾಗ ಇದೇನ್ ಟನಲ್ ಹೋಗ್ತಿದೆ, ಈಗ ಸದ್ಯಕ್ಕೆ ಲ್ಯಾಂಡಲ್ಲಿ ಇದೀವಿ. ಇಲ್ಲಿ ನೋಡಿ, ಇಲ್ಲಿ ಆ ನೋಡಿ, ಇವಾಗ ನಾನು ಹೋಗ್ತಾ ಇರೋದು ಎಂಟ್ರಲ್ಲಿ ಸಮುದ್ರದ ಒಳಗಡೆ. ಓ, ಹಿಂಗ್ ಮಾಡಿದ್ದಾರೆ ಸೀರಿಯಸ್ಲಿ. ಎಲ್ಲನ ಒಂದ್ ಕಡೆ ನೀರ್ ಒಳಗಡೆ ಬಂದ್ಬಿಟ್ರೆ ಹೆಂಗಿರುತ್ತೆ. ಇಲ್ಲಿ ನೋಡಿ, ರೈಟ್ ನಾವು ನನ್ ಮೇಲೆ ಏನ್ ನೋಡ್ತಿ ಏನಿದೆ ಗೊತ್ತಾ? ಸಮುದ್ರ ಇದೆ ಇವಾಗ ನನ್ ಮೇಲೆ. ಅಮ್ಮ, ಏನ್ ಟೆಕ್ನಾಲಜಿ! ಈ ತರ ಇದು ಒಂದೇ ಬ್ರಿಡ್ಜ್ ಅಲ್ಲ, ಈ ತರ ಎಂಟೈರ್ ದುಬೈಯಲ್ಲೂ ಇದೆ, ಅಬುಧಾಬಿಗಳಲ್ಲೂ ಇನ್ನ ಒಂದ್ ಎರಡ್ ಮೂರ್ ಈ ತರ. ಎಸ್ಪೆಷಲಿ ಈ ಯಾಸ್ ಐಲ್ಯಾಂಡ್ ಬಂದ್ಬಿಟ್ಟೆ, ಆಚೆ ಬಂದ್ಬಿಟ್ಟೆ. ಹ್ಮ್ ಎಸ್ಪೆಷಲಿ ಈ ಯಾಸ್ ಐಲ್ಯಾಂಡ್ ಇದೆಯಲ್ಲ, ಈ ಯಾಸ್ ಐಲ್ಯಾಂಡ್ ಕನೆಕ್ಟಿವಿಟಿ ಇಲ್ಲೇ ಎರಡ್ ಮೂರ್ ಇದೆ ಈ ತರ ಟನಲ್ಸ್. ಯಾಸ್ ಐಲ್ಯಾಂಡ್ ಮುಗೀತು, ಅಬುಧಾಬಿ ನೆಲದ ಸಿಟಿ ನೆಲಕ್ ಬಂದ್ವಿ, ಸಿಟಿಲಿದೀವಿ. ಟ್ಯಾಕ್ಸಿ ಫೇರ್ ಹೆಂಗಿರುತ್ತೆ ಅಂದ್ರೆ, so flag fall first meter start ಆಗೋದಾಗ್ಲೇ ಐದು ಎ ಡಿ ಇರುತ್ತೆ. ಆಮೇಲೆ ಎವ್ರಿ ಒಂದು kilometre one point eight two A D ಆಗುತ್ತೆ. ಆಮೇಲೆ ಮತ್ತೆ ಈ ಸಿಗ್ನಲ್ಗಳಲ್ಲೆಲ್ಲ ವೆಯ್ಟ್ ಮಾಡ್ತೀವಲ್ಲ, ಸೊ ಆ ಸಿಗ್ನಲ್ಗಲ್ಲೂ ನಮಗೆ ದುಡ್ಡು ಬೀಳುತ್ತೆ, ಸ್ಟಾಪ್ ಆಗಲ್ಲ ಮೀಟ್ರು. ಎವ್ರಿ ಒಂದೊಂದು ನಿಮಿಷಕ್ಕೂ ಪಾಯಿಂಟ್ ಫೈವ್ ಎ ಡಿ ಅಂದರೆ ಐವತ್ತು ಪರ್ಸ್ ಐವತ್ತು ಪೈಸಾ ಎ ಡಿ ಓಡ್ತಾ ಇರುತ್ತೆ. ಆಮೇಲೆ minimum trip fare at least end of the trip ನೀವು ಎಲ್ಲೇ ಇಳೀರಿ ಹತ್ರಿ ಮಿನಿಮಮ್ ಹನ್ನೆರಡು ಎ ಡಿ ಆಗೇ ಆಗುತ್ತೆ. ಆ್ಯಂಡ್ ಅಡ್ವಾನ್ಸಾಗಿ ಏನಾದರೂ ನಾವು ಬುಕ್ ಮಾಡ್ತಿದ್ದೀವಿ ಅಂದರೆ ನಾಲ್ಕು ಎ ಡಿ ಎಕ್ಸ್ಟ್ರಾ. ಈಗ ಸೀದಾ ಟರ್ಮಿನಲ್ ಒನ್ನು ಟರ್ಮಿನಲ್ ಹೋಗಿ ಏನಾಗುತ್ತೆ ಅಪ್ಡೇಟ್ ಮಾಡ್ತೀನಿ. ಎಂಡ್ ಮಾಡೋಣ, ಮೀಟ್ರ್ ಓಡ್ತಿರುತ್ತೆ. So thirty one thirty one correct? Yeah, thank you so much. So finally airport ಒಳಗಡೆ ಬಂದೆ. ಸೇಮ್ ಬೋರ್ಡಿಂಗ್ ಪಾಸ್ ನೋಡಿ, ಯಾವತ್ತಾದರೂ ಅಷ್ಟೇ ಫ್ಲೈಟ್ ಕ್ಯಾನ್ಸಲ್ ಆದರೆ ಆ ಬೋರ್ಡಿಂಗ್ ಪಾಸ್ ಯಾವ್ದು ಕ್ಯಾನ್ಸಲ್ಡ್ ಇರುತ್ತೆ ಅದನ್ನ ಇಟ್ಕೋಬೇಕು. ಮತ್ತು ಕ್ಯಾನ್ಸಲ್ಡ್ ಮತ್ತು ರೀಶೆಡ್ಯೂಲ್ಡ್ ಅಂತ ಏನು ಇಮೇಲ್ ಬಂದಿರುತ್ತೆ ಆ ಇಮೇಲ್ ಬರಲೇಬೇಕು, ಆ ಇಮೇಲ್ನ ಇಟ್ಕೋಬೇಕು. ಇದೆಲ್ಲ ಇನ್ಶೂರೆನ್ಸ್ಗೆ ಯೂಸ್ ಆಗುತ್ತೆ. ಪ್ಲಸ್ ಈ ಏರ್ಪೋರ್ಟ್ ಒಳಗಡೆ ಎಂಟ್ರಿಗೂ ಹಳೇದೇ ಬೋರ್ಡಿಂಗ್ ಪಾಸ್ ಬೇಕು. ನಾವು ಏನಿಲ್ಲ, ನಾನು ಬಿಡ್ತಾರೋ ಹೆಂಗೋ ಅಂದ್ಕೊಂಡೆ, ಸೀದಾ ಬಂದಲ್ಲಿ ಚೆಕ್ಇನ್ ಹತ್ರ ಕೇಳಿದೆ, ನಿನ್ನೆ ಕ್ಯಾನ್ಸಲ್ ಆಯ್ತಲ್ಲ ಆ ಫ್ಲೈಟ್ ನಂದು ಅಂತ. ಸೊ ಅವರು ಏನು ಚೆಕ್ಇನ್ ಮತ್ತೆ ಏನು ಬೋರ್ಡಿಂಗ್ ಪಾಸ್ ಇಶ್ಯೂ ಮಾಡಲಿಲ್ಲ, ಬೇರೆ ಒಂದು ಗೇಟಿಂದ ಇಮಿಗ್ರೇಷನ್ ಹತ್ರ ಬಿಟ್ಟರು. ಸೊ ಇಮಿಗ್ರೇಷನ್ ಕ್ವೆಶನ್ಸ್ ಏನಿಲ್ಲ, ಸ್ಕ್ರೀನಿಂಗ್ ಇದೆ ಇಲ್ಲಿ ಅಬುಧಾಬಿಯಲ್ಲಿ. ಸೊ ಅಲ್ಲಿ ನನ್ನ ಪಾಸ್ಪೋರ್ಟ್ ಇಟ್ಟೆ, ನನ್ನ ಡೀಟೇಲ್ಸ್ ವೆರಿಫೈ ಮಾಡಿ ಸ್ಕ್ರೀನಿಂಗ್ ಆಯಿತು. ಆಮೇಲೆ ಸೆಕ್ಯೂರಿಟಿ ಚೆಕ್ ನಾರ್ಮಲ್ ಆಗಿ ಹೆಂಗಾಯ್ತು ಹಂಗಾಯ್ತು. ಆಮೇಲೆ ಗೇಟ್ಸು ಎಲ್ಲ ಕಡೆ ಡಿಸ್ಪ್ಲೇ ಮತ್ತು ಬೋರ್ಡಿಂಗ್ ಗೇಟ್ಸ್ ಹತ್ರನೇ ನಾನು ಯಾವ ಗೇಟ್ ಇವಾಗ ಅಂತ ಕೇಳಿದ್ದಕ್ಕೆ ಟ್ವೆಂಟಿ ಟೂ ಗೇಟ್ ಅಂತ, ಅದೇ ನೆನ್ನೆ ಬಂದು ಎಲ್ಲರೂ ಶೂಟ್ ಮಾಡಿದ್ರಲ್ಲ ಇಲ್ಲಿ ಗುಡ್ಡೆ ಹಾಕ್ಕೊಂಡು, ಸೊ ಇದೇ ಗೇಟಿಗೆ ಫ್ಲೈಟ್ ಇರೋದು ಇಲ್ಲೇ ಅಂತಂದರು. ಸೊ ಬಂದೆ, ಎಲ್ಲರೂ ಬಸ್ಸಲ್ಲಿ ಬಂದಿದ್ದವರು, ನಿನ್ನೆ ಸಿಕ್ಕಿದ ಬೇರೆ ಬೇರೆ ದೇಶದವ್ರು ಎಲ್ಲರೂ ಇಲ್ಲೇ ಇದ್ದಾರೆ. ಸೊ ಇವಾಗ ಎರಡೂವರೆಗೆ ಎರಡು ಗಂಟೆಗೆ ಏನೋ ಗೇಟ್ ಓಪನ್ ಮಾಡ್ತಾರೆ. ಹ್ಞೂ ಕಾಯ್ತಾ ಇದ್ದೀನಿ ಇವಾಗ ಸದ್ಯಕ್ಕೆ ಬಂದು. ಫುಲ್ ಟೆನ್ಷನ್ ಆಗೋಗ್ಬಿಟ್ಟಿದೆ, ಏನಪ್ಪ ಆಗುತ್ತೆ, ನಾನು ಬೇರೆ ಬಸ್ ಬಿಟ್ಬಿಟ್ಟು ಪ್ರೈವೇಟಲ್ಲಿ ಓಡಾಡ್ಕೊಂಬರ್ತೀನಿ ಅಂತ ಹೇಳಿದ್ನಲ್ಲ ಅಂತ. ಅಬುಧಾಬಿಯಿಂದ ಸಮರ್ಕಂಡ್ಗೆ ಈ ವಿಜ್ ಏರಲ್ಲಿ ಚೀಪೆಸ್ಟ್ ಫ್ಲೈಟ್ ಸಿಕ್ತು. ಫ್ಲೈಟ್ ಚಾರ್ಜಸ್ ಬಂದು ಎರಡು ಸಾವಿರ ರೂಪಾಯಿ ಆಯಿತು. ಮತ್ತು ಉಜ್ಬೇಕಿಸ್ತಾನ್ ವೀಸಾಗೆ ಪೇ ಮಾಡಬೇಕು. ಈ ವೀಸಾ ತ್ರೀ ಡೇಸಲ್ಲೇನೋ ಬಂದುಬಿಡುತ್ತೆ. Almost one twenty dollars pay ಮಾಡಬೇಕು. ಟ್ವೆಂಟಿ ಡಾಲರ್ಸ್ ಒಂದು ತೌಸಂಡ್ ಏಯ್ಟ್ ಹಂಡ್ರೆಡಿಂದ ಟೂ ತೌಸಂಡ್ ರುಪೀಸ್ ಏನೋ ಆಗುತ್ತೆ, ಡಿಪೆಂಡಿಂಗ್ ಆನ್ ಅವತ್ತಿನ ರೇಟಿಗೆ ಡಾಲರ್ ಪ್ರೈಸ್ಗೆ.
Angels, welcome to Samarkand, one of the main city and historical city of uh, Uzbekistan. And ಇಲ್ಲಿಗೆ ನಾನು ನಿನ್ನೆ ಬರಬೇಕಿತ್ತು, ಬಟ್ ಒಂದು ದಿನ ಸೊ ಇಮಿಗ್ರೇಷನಲ್ಲಿ ಏನು ಕ್ವೆಶನ್ಸ್ ಕೇಳಲಿಲ್ಲ. ಈ ವೀಸಾ ಪ್ರಿಂಟ್ ತೊಗೊಂಡು ಬಂದಿದ್ದೆ, ಅಪ್ರೂವ್ಡ್ ಪಿಝಾ ಅಪ್ರೂವ್ಡ್ ವೀಸಾನ. ಆ್ಯಂಡ್ ಅಷ್ಟೇ, ಪಾಸ್ಪೋರ್ಟಿಗೆ ಸ್ಟ್ಯಾಂಪ್ ಹಾಕಿ ಈಸಿಯಾಗಿ ಕಳಿಸಿದ್ರು. ಬೇರೆ ಏನೂ ಪ್ರಾಬ್ಲಮ್ ಇಲ್ಲ. ನನ್ನ ಹತ್ರ ಇರೋ ಕಾರ್ಡಲ್ಲೇ ನಾನು ಅಮೌಂಟ್ ವಿಡ್ರಾ ಮಾಡ್ತಿದ್ದೀನಿ. ಸೊ ಏರ್ಪೋರ್ಟ್ ಔಟ್ಸೈಡೇ ಎ ಟಿ ಎಮ್ ಇದೆ. ಕಾರ್ಡ್ ಎತ್ಕೊಂತು. ಇಂಗ್ಲೀಷ್ ಇಂಗ್ಲೀಷ್ ಅಪ್ಪ, ಕಂಟಿನ್ಯೂ ಕಂಟಿನ್ಯೂ. ಇಲ್ಲೆಲ್ಲ ಏನು ಗೊತ್ತಾ, ವಿಯೆಟ್ನಾಮ್ ಥರ ಇಲ್ಲಿ ಲಕ್ಷ ಲಕ್ಷ ವ್ಯವಹಾರ ಮಾಡ್ಬೇಕು ನಾನು ಬೆಳಗ್ಗೆಯಿಂದ ಸಂಜೆವರೆಗೂ. <laughs> ಪ್ರೋಸೆಸಿಂಗ್ ಓ ವಿಡ್ರಾವಲ್. ಸೊ ಇಲ್ಲಿ ಎಷ್ಟು ಒನ್ ಬಿಡಿಯತ್ತು ನೂರು ಸಾವಿರ ದಶ ಸಾವಿರ ಲಕ್ಷ ಅದರ್ ಅಮೌಂಟ್ ಕೊಡ್ತೀನಿ. ಕಂಟಿನ್ಯೂ ಅಪ್ಪ, ಬರುತ್ತೆ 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 ಬರುತ್ತೆ, ಏ ಬರುತ್ತೆ. ಹದಿನಾಲ್ಕು ಲಕ್ಷ ಎ ಟಿ ಎಮ್ ಇಂದ ವಿಡ್ರಾ ಮಾಡ್ತಿದ್ದೀನಿ ಏಂಜಲ್ಸ್. ಯಪ್ಪ, ಕರೆಕ್ಟಾಗಿ ಇವತ್ತಿಗೆ ವರ್ಷಕ್ಕೆ ವಿಯೆಟ್ನಾಮಲ್ಲೂ ನಾನು ಲಕ್ಷ ಲಕ್ಷ ಎ ಟಿ ಎಮ್ ಅಲ್ಲಿ ವಿಡ್ರಾ ಮಾಡಿದೆ. I think ಅರವತ್ತು ಲಕ್ಷ ಅನ್ಸುತ್ತೆ, ಮೂವತ್ತು ಲಕ್ಷನೋ ಅರವತ್ತು ಲಕ್ಷನೋ. ಇವಾಗ ಹದಿನಾಲ್ಕು ಲಕ್ಷ ಟೆಂಗೆ, ಉಜ್ಬೇಕಿಸ್ತಾನದ ಟೆಂಗೆ ಟೆಂಗೆ ಟೆಂಗೆ. ಓ ವಾವ್, ಬಂತು ಲಕ್ಷ್ಮಿ ಕಾಂಚನ. ಏ ಕಾರ್ಡ್ ಕೊಡ್ರಪ್ಪ ನಂದು. ಹಾಂ, ಬಂತು ಕಾರ್ಡು. ಸೊ ನಾನು ಬೇರೆ ಬೇರೆ ಕರೆನ್ಸಿ ನೋಟ್ಸ್ ಬರುತ್ತೆ ಅನ್ಕೊಂಡಿದ್ದೆ, ಎಲ್ಲ ಲಕ್ಷ ಲಕ್ಷ ನೋಟು ಹದಿನಾಲ್ಕು ನೋಟ್ ಬಂದ್ಬಿಟ್ಟಿದೆ. ಏನಿದೆ ಗೊತ್ತಾ ಕರೆನ್ಸಿಯಲ್ಲಿ, ಇಲ್ಲಿ ಯಾವುದೋ ಒಂದು ಹಿಸ್ಟಾರಿಕಲ್ ಟೂರಿಸ್ಟ್ ಪ್ಲೇಸ್ ಇದೆ ಆ್ಯಂಡ್ ಇಲ್ಲೂ ಏನೋ ಇದೆ. ಸೊ ಒಂದ್ ಲಕ್ಷ ನೋಟು ಎಲ್ಲಾನು ಅಷ್ಟೇ, ನನಗೆ ಬಂದಿರೋದಷ್ಟು ಹದಿನಾಲ್ಕು ಒಂದೊಂದು ಲಕ್ಷ ನೋಟ್ಗಳು ಬಂದಿದೆ ಏಂಜಲ್ಸ್. ಈ ಹದಿನಾಲ್ಕು ಲಕ್ಷ ರೂಪಾಯಿ ಆ್ಯಕ್ಚುಲಿ ಯಾವುದಕ್ಕೂ ಸಾಲಲ್ಲ ನನಗೆ, ನಾನು ಅನ್ಕೊಂಡಿರೋ ಪ್ಲ್ಯಾನ್ ಪ್ರಕಾರ. ಸೊ ನನಗೆ ಇನ್ನೂ ಅಮೌಂಟ್ ಬೇಕಾಗುತ್ತೆ. ಇವಾಗ ನನ್ನ ಕಾರ್ಡಲ್ಲಿ ಏನಂದರೆ ಒಂದು ದಿನಕ್ಕೆ ಇಷ್ಟೇ ವಿಡ್ರಾ ಮಾಡೋಕ್ಕಾಗೋದು ಇಂಟರ್ನ್ಯಾಷನಲ್ ಟ್ರಾನ್ಸಾಕ್ಷನ್ಸು. ಸೊ ನಾನು ಹೊರಗಡೆ ಇನ್ನೊಂದ್ಸಲ ಯಾವಾಗಾದ್ರೂ ನಾಳೆ ಬೇ ಮೇ ಎಷ್ಟು ಬೇಕೋ ಇನ್ನಷ್ಟು ವಿಡ್ರಾ ಮಾಡ್ಕೊತೀನಿ. ಏಂಜಲ್ಸ್, ಏರ್ಪೋರ್ಟಿಂದ ಆಚೆ ಬಂದೆ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ನಮ್ಮ ಭಾರತದ ಫ್ಲಾಗ್ ಇಲ್ಲಿ ರಾರಾಜಿಸ್ತಾ ಇದೆ. ಇಲ್ಲಿ ನಮ್ಮ ಭಾರತದ ಫ್ಲಾಗ್ ಇದೆಯಲ್ಲ, ಸೊ ನನ್ನ ಜೊತೆ ಕರ್ನಾಟಕದ ಫ್ಲಾಗ್ ಇದೆ. ನಾನು ಎಲ್ಲಾದರೂ ಕರ್ನಾಟಕ ಫ್ಲಾಗ್ನ ಹಾರಿಸ್ತೀನಿ ಈ ದೇಶದಲ್ಲಿ. ಆ್ಯಂಡ್ ಆ್ಯಕ್ಚುಲಿ ಬಂದ ತಕ್ಷಣ ಒಂದು ಪಾಸಿಟಿವ್ ಎನರ್ಜಿ ಅನಿಸ್ತು. ನಮ್ಮ ಭಾರತದ ಫ್ಲಾಗ್ನ ನಾನು ಇಲ್ಲಿ ಅರೈವಲ್ ಆಚೆ ಬಂದ ತಕ್ಷಣ ನೋಡಿದ್ಕೆ ಫುಲ್ ಎನರ್ಜಿ ಜಾಸ್ತಿ ಆಯಿತು ನನಗೆ. ಜೈ ಹಿಂದ್, ಜೈ ಕರ್ನಾಟಕ.
Okay, fifteen G B data.
Fifteen G B data.
Yeah, seventy thousand tenge fifty.
Okay, can I give your passport?
ನಾನು ಏನಕ್ಕೆ ಹದಿನಾಲ್ಕು ಲಕ್ಷ ಡ್ರಾ ಮಾಡಿದೆ ಅಂತ ಈಗಲೇ ಗೊತ್ತಾಯ್ತಾ? ಒಂದು ಸಿಮ್ಮಿಗೆ ವಿತ್ ಫಿಫ್ಟೀನ್ ಜಿ ಬಿ ಡೇಟಾಗೆ ಎಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ. ಒಂದು ಲಕ್ಷ ಕೊಟ್ಟಿದ್ದಕ್ಕೆ ಮೂವತ್ತು ಸಾವಿರ ರೂಪಾಯಿ ಚೇಂಜ್ ಕೊಟ್ಟಿದ್ದಾರೆ. Okay, how to check data balance data?
Uh, star one hundred. Thanks so much.
Thank you, bye bye. Public ಬಸ್ಸಿಗೆ ಏರ್ಪೋರ್ಟಿಂದ ಆಚೆ ಬಂದು ತುಂಬ ದೂರ ಹೋಗಬೇಕು ಅಂತಲೂ ಏನಿಲ್ಲ, ಇಲ್ಲೇ ಬಸ್ಸಸ್ಸು ಬರ್ತಾ ಇದ್ದಾವೆ. ಸೊ ಈ ಬಸ್ಸು ನಾನು ಹೋಗೋ ಹೋಟೆಲ್ ಕಡೆ ಹೋಗಲ್ಲ, ಹಾಗಾಗಿ ನಾನು ಈ ಬಸ್ ಹತ್ತುತ್ತಿಲ್ಲ. ಸೊ ನಂದು ಬಸ್ ಇನ್ನೊಂದು ಹತ್ತು ನಿಮಿಷ ಬರುತ್ತೆ ಅಂತ ಹೇಳಿದ್ದಾರೆ, ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು. ಸೊ ಏ ಅದು ಬಿಟ್ಟು ನೋಡಿ ಇಷ್ಟೊಂದು ಟ್ಯಾಕ್ಸಿಗಳಿದ್ದಾವೆ. ಟ್ಯಾಕ್ಸಿ ಫುಲ್ ಯೆಲ್ಲೋ ಕಲರು, ಫುಲ್ ಕಾರ್ನೇ ಯೆಲ್ಲೋ ಕಲರ್ ಮಾಡ್ಕೊಂಡಿರೋ ಟ್ಯಾಕ್ಸಿಗಳು ಬರ್ತವೆ. ಅದನ್ನು ಬೇಕಾದರೂ ಹತ್ಕೊಬೋದು. ನಾನು ಪಬ್ಲಿಕ್ ಬಸ್ಸಲ್ಲೇ ಹೋಗ್ತೀನಿ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹಂಗಂತ ಈ ದೇಶದ ಕತೆ ಮುಗ್ದಿಲ್ಲ. ಸೊ ನಾಳೆಯಿಂದ ಉಜ್ಬೇಕಿಸ್ತಾನ್ನ ಚಚ್ಚಿ ಬಿಸಾಕೋಣ. ಸೊ ಇನ್ನು ಕಂಪ್ಲೀಟ್ ಕಂಟಿನ್ಯೂ ಆಗೋದೆಲ್ಲ ಈ ದೇಶದ ವಿಡಿಯೋಗಳು. ಸೊ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಕಂಟೆಂಟು ಈ ದೇಶದ ಬೆಸ್ಟ್ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ. So till then take care, bye bye, tata. And hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ. ಅಬುಧಾಬಿಯಿಂದ ಉಜ್ಬೇಕಿಸ್ತಾನ್ ಸಮರ್ಕಂಡ್ವರೆಗೂ ನನ್ನ ಜೊತೆ ಟ್ರಾವೆಲ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thanks. Please like ಮಾಡಿ, ಕಮೆಂಟ್ ಮಾಡಿ ಏನಾದರೂ ಡೌಟ್ಸ್ ಇದ್ದರೆ, ಆ್ಯಂಡ್ ಶೇರ್ ಮಾಡಿ ಈ ವಿಡಿಯೋನ.